Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 115ನೇ ಎಪಿಸೋಡಿನ second promo release ಆಗಿದೆ. ಫಸ್ಟ್ ಪ್ರೋಮೋನ ನಾನು ರಿವ್ಯೂ ಮಾಡಲಿಲ್ಲ, ಕಾರಣ ಇಷ್ಟೇ, ಮಜಾ ಟ್ಯಾಕೀಸ್ ಮತ್ತೆ ಆಯ್ತಾ ಬರ್ತಾ ಇದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮಜಾ ಟ್ಯಾಕೀಸು. ಹಾಗಾಗಿ ಅದೇ ನನಗೇನು ಹೊಸ್ತಲ್ಲ, ಮಜಾ ಟ್ಯಾಕೀಸು ಮತ್ತೆ ಬರ್ತಾ ಇದೆ. ಅದು ಪ್ರೋಮೋ ಎಲ್ಲ ನೋಡಿದ್ದೀನಿ, ಓಕೆ. ಅದು ಪ್ರಮೋಷನಿಗೋಸ್ಕರವಾಗಿ ನಮ್ಮ ಸುಜಾ ಅವರು ಅವ್ರ ಟೀಮ್ನೊಟ್ಟಿಗೆ ಕರ್ಕೊಂಡು ಬಂದಿದ್ರು, ಕುರಿ ಪ್ರತಾಪು, ಪ್ರಿಯಾಂಕಾ ಅವ್ರನ್ನೆಲ್ಲ ಕರ್ಕೊಂಡು ಬಂದಿದ್ರು. ಹಾಗಾಗಿ ಓಕೆ, ಅಲ್ಲೇನು ವಿಷಯ ಇಲ್ವಲ್ಲ ಅಂತೇಳಿ ನಾನು ಫಸ್ಟ್ ಪ್ರೋಮೋನ ರಿವ್ಯೂ ಮಾಡಲಿಲ್ಲ. ಓಕೆ, ಸೆಕೆಂಡ್ನೇ ಪ್ರೋಮೋ ಬಂದಿದೆ. ಸೆಕೆಂಡ್ನೇ ಪ್ರೋಮೋದಲ್ಲಿ ವಧು ಸೀರಿಯಲ್ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ವಧು ಸೀರಿಯಲ್ನ ಹೀರೋ ಮತ್ತು ಹೀರೋಯಿನ್ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಓಕೆ, ಇದರಲ್ಲೂ ಏನು ವಿಶೇಷ ಇರಲ್ವಾ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಮತ್ತೊಂದು ಸರಿ ಹೋಗಿ ಪ್ರೋಮೋನ ನೋಡಿದಾಗ ನಂಗೆ ಅರ್ಥ ಆಗಿದ್ದೆ ಏನು ಗೊತ್ತಾ ವಿಷಯ? ಅಪ್ಪ, ಈ ಒಂದು ಪ್ರೋಮೋದಲ್ಲಾದ್ರೂ ಬಿಗ್ ಬಾಸ್ ಮುಗಿಯೋಕೆ ನೀನೊಂದು 3 ದಿನ ಇರೋದ್ರೊಳಗಡೆ ಆಯಿತಾ ನಮಗೊಂದು ಕ್ಲಿಯರಿಟಿ ಸಿಕ್ತು ಸ್ನೇಹಿತರೆ, ಆಯಿತಾ. ಬಿಗ್ ಬಾಸ್ ಮುಗಿಯೋದ್ರೊಳಗಡೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿಯೋದ್ರೊಳಗಡೆ ನಮಗೊಂದು ಒಳ್ಳೆ ಕ್ಲಿಯರಿಟಿ ಸಿಕ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವೇ ಜಗಳ ಆಡ್ಕೊತ ಇದ್ದು ಅಂದರೆ ಆಯಿತಾ, ಹಾಗೆ ಅವರಿಬ್ಬರು ಮಧ್ಯೆ ದ್ವೇಷ ಇದೆ, ಅವರಿಬ್ಬರು ನೀನು ಜೀವನದಲ್ಲಿ ಮುಖನೇ ನೋಡಲ್ಲ, ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಒಬ್ರಿಗೊಬ್ರು ಮುಖನೇ ನೋಡಲ್ಲ ಅನ್ನೋ ರೀತಿ ನಾವು ಅಂದ್ಕೊಳ್ತಾ ಇದ್ದು. ಓಕೆ, ಅವರಿಬ್ಬರು ಮಧ್ಯೆ ತುಂಬ ದ್ವೇಷ ಇದೆ, ಹಾಗೆ ಹೀಗೆ ಅಂತ. ಒಟ್ಟಾರೆ ಆಗಿ ಈ ಪ್ರೋಮೋ ನೋಡಿದಾಗ ನನಗೊಂದು ಅರ್ಥ ಆಗ್ತದೆ ಏನು ಗೊತ್ತಾ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ತ್ರಿವಿಕ್ರಮ್ ಮೋಕ್ಷಿತ ನಾವು ಅಂದ್ಕೊಂಡಿರಂಗೇನೂ ಅಲ್ಲ, ಅವರಿಬ್ಬರು ಮಧ್ಯೆ ಏನೂ ಇಲ್ಲ, ಜಗಳನೂ ಇಲ್ಲ, ಏನೂ ಇಲ್ಲ. ಒಬ್ರಿಗೊಬ್ರು ಮುಖ ನೋಡಿದೆ ಅಂತ ಇರದಂಥ ಜಗಳ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಏನೂ ಅಲ್ಲ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿಯೋದ್ರೊಳಗಾಗಿ ಅವರಿಬ್ಬರು ಮಧ್ಯೆ ಏನು ಜಗಳ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಅದು ನಮ್ಮ ಪುಣ್ಯ. ಓಕೆ, ವಿಷಯಕ್ಕೆ ಬರೋಣ. ತ್ರಿವಿಕ್ರಮು ಆಯಿತಾ ನಿಜವಾಗ್ಲೂ ಕೂಡ ಮೋಕ್ಷಿತನ ಬಗ್ಗೆ ಅವ್ರು ಬೇಕು ಅಂತ ಮಾತಾಡ್ತಾರೋ ಬೇಡ ಅಂತ ಮಾತಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಹೆಂಗೆ ಅಂತಂದರೆ ಅಕ್ಕನ ಮೇಗಳ ಆಸೆನೂ ಇದೆ, ಅಕ್ಕಿನ ಮೇಗಳ ಪ್ರೀತಿನೂ ಇದೆ. ನನಗೆ ಎಲ್ಲಿ ಆಯಿತಾ ಸೈಡ್ ಗ್ಯಾಪ್ ಸಿಗುತ್ತೆ ಅಲ್ಲಿ ಆಯಿತಾ ಏನಾದರೂ ಒಂದು ಕಮೆಂಟ್ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಇವತ್ತೊಂದು ಕಮೆಂಟ್ ಹೇಳ್ತಾರೆ ಅಂದರೆ ತುಂಬ ಚೆನ್ನಾಗಿರೋ ಹುಡುಗಿಯವ್ರ ಹತ್ರ ನಾವೆಲ್ಲ ಜಗಳ ಮಾಡಲ್ಲ, ಅಂದರೆ ತುಂಬ ಸುಂದರವಾಗಿರೋ ಹುಡುಗಿಯವ್ರ ಹತ್ರ ನಾವು ಜಗಳ ಮಾಡಲ್ಲ ಅನ್ನೋದು. ಅಂದರೆ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವ್ರನ್ನ ತುಂಬ ಸುಂದರವಾಗಿದ್ದಾರೆ, ಅಂದರೆ ಮೋಕ್ಷಿತ ತುಂಬ ಬ್ಯೂಟಿಫುಲ್ ಗರ್ಲ್ ಅನ್ನೋದು ಒಪ್ಕೊಂಡಿದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳ್ತೀನಲ್ಲ, ತ್ರಿವಿಕ್ರಮ್ ಅವರಿಗೆ ಯಾಕೆ ಮೋಕ್ಷಿತದ ಮೇಲೆ ಒಂದು ಕಣ್ಣಿದೆ ಅಂದರೆ ಅವರು ನೋಡುವ ದೃಷ್ಟಿಕೋನ ಹಂಗಿದೆ ಅಂತ ಕಾಣುತ್ತೆ. ಅಂದರೆ ಮೋಕ್ಷಿತ ತುಂಬ ಸುಂದರವಾಗಿರೋ ಹುಡುಗಿ, ತುಂಬ ಚೆನ್ನಾಗಿದ್ದಾಳೆ ಅಂತ. ಹಾಗಾಗಿ ಸುಂದರವಾಗಿರೋ ಹುಡುಗಿರ ಜೊತೆ ಎಲ್ಲ ನಾನು ಜಗಳ ಮಾಡಲ್ಲ ಅನ್ನೋದನ್ನು ನಮ್ಮ ತ್ರಿವಿಕ್ರಮ್ ಅವ್ರು ಹೇಳಿದರು. ಅದಲ್ಲದೆ ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ರಜತ್ ಅವರು ಮಧ್ಯದಲ್ಲಿ ಸುಮ್ಮನೆ ಇರ್ದೇನೆ ಮತ್ತೆ ಯಾಕೆ ಭವ್ಯಗೌಡನ ಹತ್ರ ದಿನ ಜಗಳ ಮಾಡ್ತೀಯಲ್ಲ ಅಂತ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮು ಭವ್ಯಗೌಡನ್ ನೋಡೋ ರೀತಿನೇ ಬೇರೆ, ಮೋಕ್ಷಿತನ್ ನೋಡೋ ರೀತಿನೇ ಬೇರೆ ಅನ್ನೋದು ನಮಗೀಗ ಗೊತ್ತಾಗ್ತಾ ಇದೆ. ಅದಲ್ಲದೆ ಇನ್ನೊಂದು ವಿಷಯ ಹೇಳಬೇಕು, ಈ ಪ್ರೋಮೋ ನೋಡಿದಾಗ ನನಗೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರನ್ನ ಮಾತನಾಡೋದು ನೋಡಿದರೆ ಅವರಿಬ್ಬರು ಕೂಡ ಒಂಥರ ಸಹಜ ಸ್ಥಿತಿಲೇ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರ ಮಧ್ಯೆ ಯಾವುದೇ ಜಗಳ ಆಗಲಿ, ಭಿನ್ನಾಭಿಪ್ರಾಯಗಳಾಗಲಿ ಯಾವುದೂ ಇಲ್ಲ. ನಾವು ಅಂದ್ಕೊಳ್ಳೋದು ಹೊರಗಡೆ ಇರೋ ಫ್ಯಾನ್ಸು, ಅಯ್ಯೋ ತ್ರಿವಿಕ್ರಮ್ ಕಂಡ್ರೆ ಮೋಕ್ಷಿತನ್ಗಾಗಲ್ಲ, ಮೋಕ್ಷಿತನ್ ಕಂಡ್ರೆ ತ್ರಿವಿಕ್ರಮ್ಗಾಗಲ್ಲ, ಅವರಿಬ್ರು ಜನ್ಮದಲ್ಲೇ ಒಂದಾಗಲ್ಲ, ಅವರಿಬ್ರು ಮಾತೇ ಆಡಲ್ಲ, ಬಿಗ್ ಬಾಸ್ ಮನೆಯಿಂದ ಹೋಗಿ ಒಬ್ರಿಗೊಬ್ರು ಮುಖನೇ ನೋಡಲ್ಲ, ಹಾಗೆ ಹೀಗೆ ಅಂತ ನಾವು ಫ್ಯಾನ್ಸ್ ನಮಗೆ ನಾವೇ ಅಂದ್ಕೊಂತ ಇರ್ತೀವಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿಯೋದ್ರೊಳಗಾಗಿ ನಮಗೆ ಒಂದು ಕ್ಲಿಯಾರಿಟಿ ಸಿಕ್ತು. ಏನಪ್ಪ ಆ ಕ್ಲಿಯಾರಿಟಿ ಅಂತಂದರೆ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು ಆಯ್ತಾ, ಅವ್ರ ಮಧ್ಯೆ ಯಾವುದೇ ಜಗಳ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದನ್ನ ಅವರೇ ಓಪನ್ ಆಗಿ ಹೇಳಿದ್ದಾರೆ. ಇದು ನಿಜವಾಗ್ಲೂ ಕೂಡ ಒಂದು ನಮಗೆ ಅಂದರೆ ಫ್ಯಾನ್ಸ್ ಆಗಿ ನಾವು ಇಷ್ಟು ದಿನ ನೋಡ್ಕೊಂಬಂದವ್ರಿಗೆ ನಮಗೇನೊಂದು ಕ್ಲಿಯಾರಿಟಿ ಸಿಕ್ತು ಅಂತಂದರೆ, ಓಕೆ ಇಬ್ಬರು ಚೆನ್ನಾಗೇ ಇದ್ದಾರೆ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇಬ್ಬರು ಚೆನ್ನಾಗೇ ಇದ್ದಾರೆ, ಓಕೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವ್ರು ಮಾತಾಡ್ಬೋದು, ಒಳ್ಳೆ ಫ್ರೆಂಡ್ಸ್ ಆಗ್ಬೋದು, ಗುಡ್ ಫ್ರೆಂಡ್ಸ್ ಆಗ್ಬೋದು, ಅವೆಲ್ಲವೂ ಕೂಡ ಆಯಿತಾ ನಡೀತವೆ. ಯಾಕೆಂದರೆ ಬಿಗ್ ಬಾಸ್ ಹಳೆದ ಸೀಸನ್ಗಳನ್ನೆಲ್ಲ ನೋಡಿದಾಗ ಬಿಗ್ ಬಾಸ್ ಮನೆಯಲ್ಲೇ ಮಾತ್ರ ಅವೆಲ್ಲವೂ ಜಗಳ, ಕೋಪ ಆಯಿತಾ, ಮನಸ್ತಾಪ ಅವೆಲ್ಲವೂ. ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ನಿಜವಾಗ್ಲೂ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಬೆಸ್ಟ್ ಫ್ರೆಂಡ್ ಆಗ್ಬೋದು, ಯಾರಿಗೆ ಗೊತ್ತು, ನಮಗೆ ಗೊತ್ತಿಲ್ವಲ್ವ. ಇವಾಗ ಯಾರ್ಯಾರಿಗೆ ಆಗಲ್ಲ ಅನ್ನಿದ್ದು ಅವರವರೇ ಇವಾಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಒಂದು ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಹಂಗಾಗಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಕೂಡ ಒಂದು ಒಳ್ಳೆ ಫ್ರೆಂಡ್ಸ್ ಆಗ್ಬೋದು. ಒಟ್ಟಾರೆಯಾಗಿ ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಕಡೆಯಿಂದನೇ ನಮಗೆ ಒಂದು ಕ್ಲಿಯಾರಿಟಿ ಸಿಕ್ಕಿದೆ. ಅಂದರೆ ನಮ್ಮ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಜಗಳ ಇಲ್ಲ, ನಾವು ಸೂಪರಾಗೇ ಇದ್ದೀವಿ. ಅದು ಬೇರೆ ತ್ರಿವಿಕ್ರಮ್ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಅಂದರೆ ಚೆನ್ನಾಗಿರೋ ಹುಡುಗಿಯವ್ರ ಜೊತೆ ಎಲ್ಲ ನಾವು ಜಗಳನೇ ಮಾಡಲ್ಲ ಅನ್ನೋ ರೀತಿ, ಮೋಕ್ಷಿತನೂ ಇಲ್ಲ ಮುಖನೇ ನೋಡಬಾರ್ದು ಅನ್ನೋ ರೀತಿಯ ನಮ್ಮಿಬ್ರಿಗೂ ಏನು ಕೋಪನೂ ಇಲ್ಲ, ಎಂಥದ್ದು ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ, ನಮ್ಮ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯನೂ ಇಲ್ಲ ಅಂತೇಳಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇಬ್ಬರು ಓಪನ್ ಆಗಿ ಹೇಳಿದರೆ ಒಟ್ಟಾರೆಯಾಗಿ ಎಲ್ಲ ಫ್ಯಾನ್ಸಿಗೂ ಒಂದು ಕ್ಲಿಯಾರಿಟಿ ಸಿಕ್ಕಿದೆ. ನಾವಿಲ್ಲಿ ಬಡ್ದಾಡ್ಕೊಳ್ತಾ ಇದ್ವಿ ತ್ರಿವಿಕ್ರಮ್ ಮೋಕ್ಷಿತನಿಗೆ ಒಬ್ರು ಕಂಡ್ರೆ ಒಬ್ರು ಆಗಲ್ಲ ಅಂತ. ಬಿಗ್ ಬಾಸ್ ಮನೆಯಲ್ಲಿ ಅವರು ಸಹಜವಾಗೇ ಇದ್ದಾರೆ, ಅವರು ಚೆನ್ನಾಗೇ ಇದ್ದಾರೆ ಅನ್ನೋದು ನಮ್ಗೆ ಈಗ ಗೊತ್ತಾಗಿದೆ. ಬಿಗ್ ಬಾಸ್ ಮನೆ ಅಂದ್ರೇ ಹಂಗೆ ಸ್ನೇಹಿತರೆ, ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಆಯಿತಾ ಎಲ್ಲರೂ ಒಟ್ಟಿಗೆ ಬರ್ತಾರೆ, ಮಧ್ಯದಲ್ಲಿ ಸ್ವಲ್ಪ ಜಗಳ ಆಯಿತಾ, ಗುದ್ದಾಟ, ಹೊಡೆದಾಟ, ಪರದಾಟ ಇವೆಲ್ಲವೂ ಇರ್ತವೆ. ಬಿಗ್ ಬಾಸ್ ಏನು ಮುಗಿಯುತ್ತೆ ಅನ್ನೋದ್ರಲ್ಲಿ ಎಲ್ಲರೂ ಒಂದಾಗ್ತಾರೆ, ಒಟ್ಟಿಗೆ ಆಯಿತಾ ಕಾಲ ಕಳೀತಾರೆ, ಒಟ್ಟಿಗೆ ಇರ್ತಾರೆ, ಆಮೇಲೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಷ್ಟೇ. ಬಿಗ್ ಬಾಸ್ ಮನೆ ಅಂದರೆ 100 ದಿನಗಳ ಜರ್ನಿ. ಆ 100 ದಿನಗಳಲ್ಲಿ ಸ್ವಲ್ಪ ಕೋಪ, ಸ್ವಲ್ಪ ಆಯಿತಾ ಸಂತೋಷ, ಸ್ವಲ್ಪ ದುಃಖ ಇವೆಲ್ಲವೂ ಇರ್ತವೆ. ಇವೆಲ್ಲವೂ ಸೇರಿದ್ರೇ ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಮನೆ ಅನ್ನೋದು ಸಂಬಂಧಗಳ ಬೆಲೆಯನ್ನು ತಿಳಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರೂ ಕೂಡ ಜಗಳ ಆಡಿದ್ದಾರೆ, ಎಲ್ಲರೂ ಕೂಡ ಆಯಿತಾ ಹೊಡೆದಾಡ್ಕೊಂಡಿದ್ದಾರೆ, ಬಡ್ದಾಡ್ಕೊಂಡಿದ್ದಾರೆ. ಕೊನೆಗೆ ಎಲ್ಲರೂ ಕೂಡ ಚೆನ್ನಾಗಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಾಗ ಎಲ್ಲರೂ ಕೂಡ ಚೆನ್ನಾಗೇ ಇರ್ತಾರೆ. ಇದು ನಮಗೆ ಗೊತ್ತಿರೋ ವಿಷಯ. ಒಟ್ಟಾರೆಯಾಗಿ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಇವ್ರ ಮಧ್ಯೆ ಏನೋ ತುಂಬ ದೊಡ್ಡ ಸಮಸ್ಯೆನೇ ಇದೆ ಅಂತ ಹೊರಗಡೆ ಇರುವಂತಹ ಪ್ರೇಕ್ಷಕರು ತಿಳ್ಕೊಂಡಿದ್ರು. ಒಟ್ಟಾರೆ ಈಗ ನೋಡೋದಾದರೆ ತ್ರಿವಿಕ್ರಮ್ ಮೋಕ್ಷಿತನ ಬಗ್ಗೆ ಯಾವುದೋ ಒಂದು ಸಮಸ್ಯೆನೂ ಇಲ್ಲ, ಜಗಳನೂ ಇಲ್ಲ, ಅವ್ರು ಸೂಪರಾಗೇ ಇದ್ದಾರೆ ಅಂತೇಳಿ. ಅದಲ್ಲದೆ ನಿನ್ನೆ ಸ್ವಾಮೀಜಿಯವ್ರು ಬಂದಿದ್ರು, ನಿಮ್ಮೆಲ್ಲರಿಗೂ ಗೊತ್ತು. ಎಪಿಸೋಡಲ್ಲಿ ನಾನು ಅದನ್ನ ಹೇಳೋಕ್ಕಾಗಲಿಲ್ಲ. ಸ್ವಾಮೀಜಿಯವ್ರು ಬಂದು ಎಲ್ಲರಿಗೂ ಅವ್ರವ್ರ ಜಾತಕನ ತಿಳಿಸಿಕೊಟ್ರು. ಮೇನಾಗಿ ಆಯಿತಾ ನಮ್ಮ ತ್ರಿವಿಕ್ರಮರಿಗೆ ಹೇಳಿದ ಮಾತಿರ್ಬೋದು, ಅಂದರೆ ನೀವು ನಿನ್ನ ಮುಂದೆ ಚೆನ್ನಾಗಿ ಆಗ್ತೀರಾ, ದೇವ್ರು ನಿಮ್ಮನ್ನ ಕೈ ಹಿಡಿತಾರೆ ಆಯಿತಾ, ನಿಮ್ಮ ತಂದೆ ನಿಮ್ಮ ಜೊತೇಲಿ ಇದ್ದಾರೆ ಅಂತ ತ್ರಿವಿಕ್ರಮ್ ಅವರಿಗೆ ಹೇಳಿದ್ದಿರ್ಬೋದು. ಅದೇ ರೀತಿ ಮೋಕ್ಷಿತನಿಗೆ ಆಯಿತಾ, ನೀವೇನೋ ಹುಡುಕ್ತಿದ್ದೀರ ಅಂತ ಮೋಕ್ಷಿತ ನಾನೇನೋ ಹುಡುಕ್ತಾ ಇಲ್ಲ ಅಂದಿದ್ದಿರ್ಬೋದು. ಅಂದರೆ ಮೋಕ್ಷಿತನ ಮದುವೆ ಆಗುತ್ತೆ, ಅಂದರೆ 2025 ಎಂಟು ವರ್ಷದಿಗೆ ಮೋಕ್ಷಿತನಿಗೆ ಒಂದು ಮದುವೆ ಆಗುತ್ತೆ. ಮೋಕ್ಷಿತನಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಅಂದರೆ ಮೋಕ್ಷಿತನಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಒಟ್ಟಾರೆ 2025 ಒಳಗಡೆ ಮೋಕ್ಷಿತನ ಮದುವೆ ಆಗುತ್ತೆ. ಆ ಮದುವೆ ಏನಿದೆ ಅದನ್ನು ತುಂಬ ಚೆನ್ನಾಗಿ ಅಂದರೆ ಸ್ವಾಮೀಜಿ ಹೇಳೋ ಪ್ರಕಾರವಾಗಿ ತುಂಬ ಸೂಕ್ಷ್ಮ ರೀತಿಲಿ ನೀವು ಹುಡುಗನ ಹುಡುಕೋಬೇಕು. ಅಂದರೆ ನಿಮ್ಮ ಒಂದು ಕೆರಿಯರ್ಗೆ ಶೂಟ್ ಆಗೋ ಅಂಥ ಹುಡುಗನ ಹುಡುಕೋಬೇಕು ಅಂತ ನನಗೆ ಯಾಕೋ ಎಲ್ಲೋ ಏಕೋ ಹೊಡಿತಾ ಇದೆ, ಗೊತ್ತಿಲ್ಲ, ನೋಡೋಣ. ಅಂದರೆ ನಿಮ್ಮ ಒಂದು ಕೆರಿಯರ್ಗೆ ಶೂಟ್ ಆಗಬೇಕು, ಯಾಕಂದರೆ ನಿಮ್ಮ ವ್ಯಕ್ತಿತ್ವಕ್ಕೆ ಅವ್ರು ಮ್ಯಾಚ್ ಆಗಬೇಕು, ನಿಮ್ಮ ವ್ಯಕ್ತಿತ್ವ ಅವ್ರಿಗೆ ಗೊತ್ತಿರಬೇಕು. ಹಂಗಿದ್ರೆ ಮಾತ್ರ ಈ ಒಂದು ಮದುವೆ ಅನ್ನೋ ಸಂಬಂಧ ತುಂಬ ಚೆನ್ನಾಗಿ ತುಂಬ ಸುಂದರವಾಗಿರುತ್ತೆ. ಅದಕ್ಕೆ ಅದರಲ್ಲಿ ಸ್ವಲ್ಪ ಜಾಗ್ರತೆಯಾಗಿ ನೀವು ಹುಡುಕ್ಬೇಕು ಹುಡುಗನ ಅನ್ನೋದನ್ನ ಹೇಳ್ತಾರೆ ನಮ್ಮ ಮೋಕ್ಷಿತ ಅವರಿಗೆ. ಅದೇ ರೀತಿ ತ್ರಿವಿಕ್ರಮರಿಗೂ ಕೂಡ ನಿಮ್ಮ ಕೆರಿಯರ್ ಕೂಡ ನಿನ್ನ ಮುಂದಿನ ಜೀವನ ಏನು 2025 ಇದೆ, ಇದ್ರ ಮುಂದೆ ನೀವು ಚೆನ್ನಾಗಾಗುತ್ತೆ, ನೀವು ಕೆರಿಯರಲ್ಲಿ ಕೂಡ ಚೆನ್ನಾಗಿ ಬರ್ತೀರಾ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಉಗ್ರ ಮಂಜುವರಿಗೆ ನಿಮಗೆ ಕಂಕಣ ಬಗ್ಗೆ ಬಂದಿದೆ, ಬೇಗ ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಫಸ್ಟ್ ನಾವು ಉಗ್ರ ಮಂಜುವರಿಗೆ ಮದುವೆ ಆಗಬೇಕು, ಯಾಕೆಂದರೆ ಪಾಪದ ಮನುಷ್ಯ. ಯಾಕೆಂದರೆ ತಂಗಿದಿರನ್ನ ಮದುವೆ ಮಾಡೋಕ್ಕೋಸ್ಕರವಾಗಿ ಕಷ್ಟಪಟ್ಟು ತಂಗಿದಿರ ಮದುವೆ ಮಾಡಿ ಇನ್ನೂ ಮದುವೆ ಆಗ್ದಂಗಿದ್ದಾರೆ. ಹಾಗಾಗಿ ನಮ್ಮ ಉಗ್ರ ಮಂಜುವರೆಗೂ ಮದುವೆ ಆಗಬೇಕು. ಅದಲ್ಲದೆ ನಮ್ಮ ಹನುಮಂತು ಏನಿಲ್ಲ ಸರ್, ನಾನು ಹೋಗಿ ಮದುವೆ ಆಗ್ಬೇಕು ಅಷ್ಟೇ ಅಂತೇಳಿ ಸಿಂಪಲಾಗಿ ಹೇಳ್ಬೋದು. ನನಗೆ ಹನುಮಂತ ನೋಡಿದ್ರೆ ನಿಜವಾಗ್ಲೂ ಕೂಡ ಆ ಥರ ಸಿಂಪಲಾಗಿ ಬದುಕೋದು ನಾವು ಕಲಿಬೇಕು ಅನಿಸುತ್ತೆ. ಅಪ್ಪ ಅಮ್ಮನ ಸಾಕಬೇಕು ಮದುವೆ ಆಗಿ ಹೋಗಿ ಅಂತ ಅಂತಾರೆ. ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಅದಲ್ಲದೆ ಒಟ್ಟಾರೆಯಾಗಿ ತ್ರಿವಿಕ್ರಮ್ ಮೋಕ್ಷಿತ ಇವರ ಮಧ್ಯ ಯಾವುದೇ ಜಗಳನೂ ಇಲ್ಲ, ಯಾವುದೇ ಗೊಂದಲನೂ ಇಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ತ್ರಿವಿಕ್ರಮ್ ಮೋಕ್ಷಿತ ನಿಜವಾಗ್ಲೂ ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಅದೇ ರೀತಿ ಮೋಕ್ಷಿತ ಭವ್ಯಗೌಡ ಕೂಡ ಸೂಪರ್ ಡೂಪರ್ ಫ್ರೆಂಡ್ ಆಗ್ತಾರೆ. ನೀವು ಬರ್ಕೊಳ್ಳಿ ಬೇಕಾದ್ರೆ, ಭವ್ಯಗೌಡ ಮತ್ತು ಮೋಕ್ಷಿತ ಸೂಪರ್ ಸೂಪರ್ ಫ್ರೆಂಡ್ ಆಗ್ತಾರೆ ಇವರೆಲ್ಲ, ಆಯಿತಾ. ಇವರೆಲ್ಲರೂ ಒಂದು ಗ್ರೂಪ್ ಆಗ್ತಾರೆ ಅಂತ ನನಗೇನೋ ಅನ್ನಿಸ್ತಾ ಇದೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.